ಒಟ್ಟಿಗೆ ಸೇರ್ತೇವೆ. ಮತ್ತೆ ಪ್ರತಿ ಜಿಲ್ಲೆಯಲ್ಲಿ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಒಟ್ಟಿಗೆ ನಾವು ಅವರನ್ನು ಬಲಪಡಿಸುವಂತ ಕೆಲಸ ಮಾಡ್ತೇವೆ. ನಿಮಗೆಲ್ಲ ಗೊತ್ತಿರುವಂತೆ, ನೀವೆಲ್ಲ ಮಾಧ್ಯಮದಲ್ಲಿ ಪ್ರಸಾರ ಮಾಡುವಂತೆ ಮಹಿಳೆಯರ ಮೇಲಿನ ಹಿಂಸೆ, ಮಕ್ಕಳ ಮೇಲಿನ ಹಿಂಸೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಿಂದೂ ಪತ್ರಿಕೆ ಅಂದ್ರೆ ಲಾಸ್ಟ್ ವೀಕಲ್ಲಿ ಹೇಳಿದೆ, thousand two hundred percent increase ಆಗಿದೆ ಮಕ್ಕಳ ಮೇಲೆ ಆಗುವಂಥ ಹಿಂಸೆ ಅಂತ ಹೇಳಿ. ಸೊ ನಾವು ಅದಕ್ಕೆ ಅದಕ್ಕೇನು ಕಾರಣ, ಅದನ್ನು ನಾವು ಅದನ್ನು ಕಡಿಮೆ ಮಾಡಲಿಕ್ಕೆ ನಾವು ಏನು ಮಾಡ್ಬೋದು, ಇದರ ಬಗ್ಗೆ ನಾವು ಚಿಂತನೆ ಮಾಡಿ ಡಿಪಾರ್ಟ್ಮೆಂಟ್ನ ಬೇರೆ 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 ವ್ಯವಸ್ಥೆಯೊಟ್ಟಿಗೆ ಸಹ ಕೆಲಸ ಮಾಡ್ತಾ ಇದ್ದೇವೆ. ಆರು ಜಿಲ್ಲೆಯಲ್ಲಿ ನಾವು ಸಕ್ರಿಯರಾಗಿದ್ದೇವೆ. ನಮ್ಮ ಕೆಲಸ ಇರುವುದು ತಳಮಟ್ಟದಲ್ಲಿರುವಂತಹ ಮಹಿಳೆ ಪುರುಷರಿಗೆ ಕಾನೂನು ಮಾಹಿತಿಯನ್ನು ಲಭಿಸುವಂಥದ್ದು. ಮತ್ತೆ ಕಾನೂನು ಮಾಹಿತಿ ಸಿಕ್ಕಿದ್ರೆ ಸಾಗಲ್ಲ, ಸಾಕಾಗಲ್ಲ. ಅದು ಕೋರ್ಟಿಗೆ ಹೋಗ್ಬೇಕಾದ್ರೆ ಅವರಿಗೆ ಆ ಥರದ ದೊಡ್ಡ ಗ್ಯಾಪ್ ಇದೆ ಕೋರ್ಟ್ ಮತ್ತೆ ನಮ್ಮ ತಳಮಟ್ಟದಲ್ಲಿರುವಂತಹ ಜನರಿಗೆ. ಸೊ ಆ ಗ್ಯಾಪನ್ನು ಫಿಲ್ ಮಾಡಲಿಕ್ಕೆ ನಮ್ಮಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಒಂದು ಮೂವತ್ತು ಮೂವತ್ತೈದರಷ್ಟು ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಇದ್ದಾರೆ. ಪ್ಯಾರಾಲೀಗಲ್ ಫೆಸಿಲಿಟೇಟರ್ಸ್ ಅಂತ ಕರಿತೇವೆ. ಅವರು ಕಾನೂನು ಮಾಹಿತಿ ಕೊಡ್ತಾರೆ. ಅದರ ಒಟ್ಟೊಟ್ಟಿಗೆ ಅವರು ತೊಂದರೆಯಲ್ಲಿರುವಂತಹ ಮಹಿಳೆಯರಿಗೆ, ಯಾ ಗಂಡು ಮಕ್ ಮಕ್ಕಳಿಗೆ ಕಾನೂನು ರೀತಿಯ ಸಹಾಯ ಮಾಡಲಿಕ್ಕೆ ಹೆಲ್ಪ್ ಆಗ್ತಾರೆ. ಪೋಕ್ಸೋದಲ್ಲಿ ಇದ್ದಂಥವ್ರು, ಡಿ ವಿ ಆ್ಯಕ್ಟಲ್ಲಿ, ಬಾಲ್ಯ ವಿವಾಹದವರು, ಇಂಥವರೊಟ್ಟಿಗೆ ನಾವು ನಿರಂತರವಾಗಿ ಕೆಲಸ ಮಾಡ್ತೇವೆ. ನಮ್ಮಲ್ಲಿರುವಂತಹ ಲೀಗಲ್ ತಂಡ ಕೋರ್ಟಿಗೆ ಹೋದ ಮೇಲೆ ಅಲ್ಲಿ ಅವರಿಗೆ ಅನುಕೂಲವಾಗುವ ವಾತಾವರಣಕ್ಕೆ ಸಪೋರ್ಟ್ ನೀಡುವಂತೆ ಮೆಂ ಪ್ಯಾನಲ್ ಲಾಯರ್ ಒಟ್ಟಿಗೆ ನಾವು ಕೆಲಸ ಮಾಡ್ತೇವೆ. ಸೊ ಅದರಿಂದ ಇದು ನಮ್ಮದೊಂದು ತಂಡ. ಈ ಕಾನೂನು ರೀತಿಯಲ್ಲಿ ವರ್ತನೆ ಆಗಬೇಕು. ಕಡಾಖಂಡಿತವಾಗಿ ಇದು ತಪ್ಪು ಅಂತ ಹೇಳೋದು ಕಾನೂನೇ. ಅದರಿಂದ ನಾವು ಹೆಚ್ಚೆಚ್ಚು ಮಂದಿಗೆ ಕನ್ವಿಕ್ಷನ್ ಆದ ಹಾಗೆ, ಹೆಚ್ಚೆಚ್ಚು ಮಂದಿಗೆ ಅವರಿಗೆ ಶಿಕ್ಷೆ ಆದ ಹಾಗೆ ಈ ಈ ತೊಂದರೆಯ ಈ ಅಪರಾಧಗಳ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳುವಂಥ ನಂಬಿಕೆ ನಮ್ಮದು. ಅದರಿಂದ ಆ ರೀತಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಲೀಗಲ್ ಆಗಿ. ನಿಮಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಲೀಗಲ್ ಸರ್ವಿಸ್
ಲೀಗಲ್ ಸರ್ವಿಸ್ ಅಥಾರಿಟಿಯ ಮೆಂಬರ್ ಸೆಕ್ರೆಟರಿ ಎಚ್ ಶಶಿಧರ್ ಶೆಟ್ಟಿ ಅವರು, ಮಾನ್ಯ ಶಶಿಧರ್ ಶೆಟ್ಟಿ ಅವರು.
ಮೇಡಮ್, ಇದೇನು ಡೀಡ್ಸ್ ಅನ್ನೋದು ನಿಮ್ಮದು ಟ್ರಸ್ಟಾ?
ಡೀಡ್ಸ್ ಅಂತ ಹೇಳೋದು ಡೆವಲಪ್ಮೆಂಟ್ ಎಜುಕೇಶನ್ ಸರ್ವಿಸ್ ಅಂತ ಹೇಳುವಂಥದ್ದು ಎನ್ ಜಿ ಒ ಸೊಸೈಟಿ ಅದು.
ಸರಿ, ಆಯಿತು. ನಿಮ್ಮ
ಹಾ, ಹೇಳಿ ಮೇಡಮ್.
ಅಲ್ಲ.
ಕ್ಯಾಸ್ಟ್, ಕ್ರೀಡ್, ರಿಲಿಜನ್.
ತೊಂದರೆಯಲ್ಲಿರುವಂಥ ಮಹಿಳೆ ಮತ್ತೆ ಮಕ್ಕಳನ್ನು ನಮ್ಮ ಫೋಕಸ್ ಇರೋದು. ಓಕೆ, ಫೋಕಸ್ ಇರೋದೇ ಮಹಿಳೆ ಮತ್ತೆ ಮಕ್ಕಳು.
ಖರ್ಚು ವೆಚ್ಚ ಎಲ್ಲ ನೀವೇ ಭರಿಸ್ತೀರಾ?
ಏನು ಲೀಗಲ್ ಸರ್ವಿಸ್ ಅಥಾರಿಟಿಯ ಮೂಲಕ ಹೋಗಿರುವುದರಿಂದ ಅವರ ಖರ್ಚು ವೆಚ್ಚಗಳನ್ನು ಲೀಗಲ್ ಸರ್ವಿಸ್ ಅಥಾರಿಟೀಸ್ ಭರಿಸಬೇಕು.
ಅವ್ರದ್ದು ಕೋರ್ಟ್ ಫೀಸು ಅದು? ಹಾಂ.
ಇದು ಅವರ ಹಕ್ಕು ಹಕ್ಕು ಲೀಗಲ್ ಏಡ್ ಏನು ಭಿಕ್ಷೆ ಅಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ ರೈಟ್ ಅದು. ಯಾಕಂದ್ರೆ ಪ್ರತಿಯೊಬ್ಬರಿಗೆ ಕಾನೂನು ರೀತಿಯಲ್ಲಿ ನ್ಯಾಯ ಸಿಕ್ಕುವಂಥದ್ದು ಪ್ರತಿಯೊಬ್ಬರ ಹಕ್ಕು ನಮ್ಮ ದೇಶದಲ್ಲಿ. ಅದರಿಂದ ಅದನ್ನು ಕೊಡುವಂಥದ್ದು ನ್ಯಾಯ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಅವರು ತಗೊಂಡು ಕೊಡಬೇಕಾದದ್ದು. ನಾವು ಅದು ತಲುಪಿಸ್ ಅದು ಸಿಕ್ಕುವ ಹಾಗೆ ನಾವೊಂದು ವಾಚ್ ಗಾರ್ಡ್ ಆಗಿ ಮಹಿಳೆಯರಿಗೆ ಬೆಂಬಲ ಕೊಡುವ ಹಾಗೆ ನಾವು ಅದನ್ನು ನಮ್ಮ ಜಿಲ್ಲೆಗಳಲ್ಲಿ ಪ್ರಯತ್ನ ಪಡ್ತೇವೆ.
ಎಷ್ಟು ವರ್ಷದಿಂದ ತಾವು ಈ ಸೇವೆಗಳಲ್ಲಿ ಇದ್ದೀರಾ? ಮತ್ತೆ ಮುಖ್ಯವಾಗಿ ಒಂದ್ ನಿಮಿಷ, ಪ್ರಶ್ನೆ ಕಂಪ್ಲೀಟ್ ಮಾಡ್ಬಿಡ್ತೀನಿ.
ಡೀಡ್ಸ್
ಎಷ್ಟು ವರ್ಷ ಸೇವೆನಲ್ಲಿ ಇದ್ದೀರಾ ಮತ್ತೆ ಮುಖ್ಯವಾಗಿ ಮಹಿಳೆಯರು ಏನ್ ಸಮಸ್ಯೆನ ಎದುರಿಸ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ತಮ್ಮ ಕೆಲಸ ಏನು?
ಸರ್ ಹಾ ನಾವು ಡೀಡ್ಸ್ ಸಂಸ್ಥೆ ಕಳೆದ ನಲವತ್ಮೂರು ವರ್ಷದಿಂದ ಈ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿದೆ. ಕಳೆದ ಒಂದು ಹದಿನೈದು ವರ್ಷಗಳಿಂದ ಫೋಕಸ್ ಆಗಿ ನಾವು ಸುಗಮ ಈ ಪ್ಯಾರಾಲೀಗಲ್ ಫೆಸಿಲಿಟೇಟರ್ಸ್ ಅನ್ನು ಬೆಳೆಸುವ ನಿಟ್ಟಿನಲ್ಲಿ ಈ ಆರು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಮತ್ತೆ ಮಹಿಳೆಯರ ಸಮಸ್ಯೆ ಅಂತ ಹೇಳುವಂಥದ್ದು ಈ ಪುರುಷ ಪ್ರಧಾನ ಸಮಾಜದಲ್ಲಿದ್ದ ಪೇಟ್ರಿಯಾರ್ಕಿಯ ಮಹಿಳೆಯರ ಸಮಸ್ಯೆಗೆ ಕಾರಣ ಆಗುತ್ತೆ. ಮಹಿಳೆಯರು ಎರಡನೇ ದರ್ಜೆಯ ಪ್ರಜೆಯಾಗಿದ್ದಾರೆ. ಅವರ ಮೇಲೆ ಆಗುವಂತಹ ಹಿಂಸೆ ಅದು ಹುಟ್ಟಿನಿಂದ ಸಾವಿನ ತನಕ ಅವರ ಮೇಲೆ ಬೇರೆ ಬೇರೆ ನಾನಾ ತರದ ಹಿಂಸೆ ಮಹಿಳೆಯರಿಗೆ ಆಗುತ್ತಾ ಇದೆ. ಅದು ಬೇರೆ ಬೇರೆ ಕಾಲಕ್ಕೆ ಅದರ ಮುಖ ಬದಲಾಗ್ತಾ ಇದೆ, ಆದರೆ ಹಿಂಸೆ ಅದನ್ನು ಮುಂದುವರಿಸಿಕೊಂಡು ಹೋಗ್ತದೆ. ವೈಲೆನ್ಸ್ ಬಹಳ ಮುಖ್ಯವಾದ ಹಿಂಸೆ. ಒಂದು ಕಾಲದಲ್ಲಿ ವರದಕ್ಷಿಣೆ ಹೇಳ್ತಿದ್ದೆವು, ಈಗ ಡೊಮೆಸ್ಟಿಕ್ ವೈಲೆನ್ಸ್ ಹೇಳ್ತೇವೆ. ಬಾಲ್ಯ ವಿವಾಹ ಒಂದು ಹಿಂಸೆ, ನಾವು ಕುಟುಂಬದಲ್ಲಿ ಆಗುವಂಥ ದೌರ್ಜನ್ಯ ಹಿಂ ಹಿಂಸೆ, D V Act ದೌರ್ಜನ್ಯ ಡೊಮೆಸ್ಟಿಕ್ ವೈಲೆನ್ಸ್ ಲಾ ಹೇಳಿದ ಹಾಗೆ ದೌರ್ಜನ್ಯಗಳು ಮೂರ್ ಮೂರ್ನಾಲ್ಕು ರೂಪದಲ್ಲಿ ಇವೆ. ಅದು ಇಕನಾಮಿಕ್ ಇರ್ಬೋದು, ಫಿಸಿಕಲ್ ಇರ್ಬೋದು, ಮಾನಸಿಕ ಇರ್ಬೋದು, ಯಾ ಲೈಂಗಿಕ ಕಿರುಕುಳ ಇರ್ಬೋದು. ಅದನ್ನ ಮಹಿಳೆಯರಿಗೆ ಈ ತರದಲ್ಲಿ ಹಿಂಸೆ ಎಲ್ಲ ವರ್ಗದ ಮಹಿಳೆಯರಿಗೆ ಆಗುತ್ತೆ. ಆದರೆ ನಾವು ತಳಮಟ್ಟದಲ್ಲಿದ್ದಂತಹ ಮಹಿಳೆಯರಿಗೆ ಹೆಚ್ಚು ಫೋಕಸ್ ಆಗಿ ಕೆಲಸ ಮಾಡ್ತೇವೆ, ಯಾಕಂದ್ರೆ ಅವರು ಹೆಚ್ಚು ತುಳಿತಕ್ಕೆ ಒಳಗಾಗೋದು.
ಈಗ ರೀಸೆಂಟ್ ಆಗಿ ತಾವು ನೋಡಿದ್ದೀರಾ, ಏನು ಗಂಡಸರು ಕೂಡ ನನ್ನ ಹೆಂಡತಿಯಿಂದ ಕಿರುಕುಳ, ಅತ್ತೆ ಮನೆಯಿಂದ ಕಿರುಕುಳ, ಸುಳ್ ಸುಳ್ಳು ಕೇಸ್ ಹಾಕ್ತಾ ಇದ್ದಾರೆ ಫೋರ್ ನೈಂಟಿ ಏಟ್ ಎ ಅಂತ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊಂಡಿರೋದೆಲ್ಲ I T B T ಕಂಪ್ನಿಯವರು. ಬರೀ ಹೆಂಗಸರೇನ ಹಾಗಾದ್ರೆ ಗಂಡಸರಿಗೆ ನ್ಯಾಯ?
ಖಂಡಿತವಾಗಿ ನಿಮ್ಮನ್ನು ನಾನು ಇದು ಮಾಡುವುದಿಲ್ಲ. ಖಂಡಿತವಾಗಿ ಹೆಣ್ಣು ಮಕ್ಕಳಿಗೆ, ಒಂದು ನಿಮಿಷ ಅವ್ರದ್ದು ಆನ್ಸರ್ ಮಾಡ್ತೇನೆ.
ಸಾರು. ಹಾಂ,
ಗಂಡು ಮಕ್ಕಳಿಗೂ ತೊಂದರೆ ಆಗುವಂಥ ಸನ್ನಿವೇಶ ಇದೆ. ಯಾಕೆಂದ್ರೆ ನಾವು ಜೆಂಡರ್ ವಿಷಯ ಮಾತಾಡುವಾಗ ನಾವು ಅರ್ಥ ಮಾಡಿಕೊಳ್ತೇವೆ, ಈ ಪೇಟ್ರಿಯಾರ್ಕಿ ಹೆಣ್ಣು ಮಕ್ಕಳಿಗೆ ಮಾತ್ರ ತೊಂದರೆ ಕೊಡುವುದಲ್ಲ, ಇದು ಗಂಡು ಮಕ್ಕಳಿಗೂ ತೊಂದರೆ ಕೊಡುತ್ತೆ.
ಹೌದು
ಅವರಿಂದ ಸಹ ಒಂದು ನಿರೀಕ್ಷೆ ಮಾಡ್ತದೆ, ಈ ರೀತಿ ಬಿಹೇವ್ ಮಾಡಬೇಕು, ಈ ರೀತಿ ಇರಬೇಕು, ಈ ರೀತಿ.
ಹೌದು ಮೇಡಮ್,
ಹಾಗೆ ಇಲ್ಲದಂಥ ಗಂಡು ಮಕ್ಕಳಿಗೂ ಸಹ ಬಹಳ ಟಾರ್ಚರ್ ಆಗುತ್ತೆ. ಇವತ್ತು ನಾವು engaging with men and boys is very important ಅಂತ ಹೇಳ್ತೇವೆ. ನಾವು ಗಂಡು ಮಕ್ಕಳನ್ನು ಸಹ ಕೇಳಬೇಕು, ಅವರ ಒಳಗಿನ ಈ ಪೇಟ್ರಿಯಾರ್ಕಿಯಿಂದಾಗಿ ಅವರು ಹೇಗೆ ಸಫರ್ ಆಗ್ತಾ ಇದ್ದಾರೆ. ಸೊ ಇದು ಒಂದು ಇದು ಇದೀಗ ನಾವು ಹೊಸತಾಗಿ ಗಂಡು ಮಕ್ಕಳೊಟ್ಟಿಗೆ ಒಂದು ಅಲ್ಲಲ್ಲಿ ಅಲ್ಲಿ ಅಲ್ಲಿ ಒಂದು ಚರ್ಚೆ ಮಾಡಲಿಕ್ಕೆ ಹೊರಟದ್ದು. ಯಾಕೆಂದ್ರೆ ನಮಗೆ ಅರ್ಥ ಆಗ್ತದೆ, ಹೆಣ್ಮಕ್ಳ ಸಮಸ್ಯೆ ನಾವು ಗಂಡು ಮಕ್ಕಳು ಒಟ್ಟಿಗೆ ಸೇರಿ ಈ ಥರದಲ್ಲಿ ಒಟ್ಟಾಗಿ ಕೆಲಸ ಮಾಡದಿದ್ರೆ ಅದು ಬಗೆ ಹರಿಯಲ್ಲ ಅಂತ ಹೇಳಿ.
ಹೌದು ಬಿಡಿ ಮೇಡಮ್. ರೇಟ್ ಆಫ್ ಇದು ಕೂಡ ಗಂಡು ಮಕ್ಕಳದ್ದು ಎಷ್ಟೋ ಎಲ್ಲೋ ಇದ್ರೂ ಕೂಡ ಅವರಿಗೆ ಆರ್ಥಿಕತೆ ಇರುತ್ತೆ, ಬದುಕೊಂತಾರೆ. ಹೆಣ್ಣು ಮಕ್ಕಳಿಗಾದಾಗ ಯಾವುದೂ ಇರೋದಿಲ್ಲ, ಅವ್ರ ಕಷ್ಟ.
ಮಲ್ಟಿಪಲ್ ಸಮಸ್ಯೆ ಇದೆ ಹೆಣ್ಮಕ್ಳಿಗೆ.
ಹೌದು ಹೌದು ಹೌದು.
ಓಕೆ, ಮತ್ತೆ ಗಂಡು ಮಕ್ಕಳಿಗೆ ಸಮಸ್ಯೆ ಆದಾಗ ಮೀಡಿಯಾ ತುಂಬ ಹೈಪರ್ ಆಗಿ ತಗೊಳ್ತದೆ, ತುಂಬ ಅದೇ ಪ್ರಚಾರ ಕೊಡ್ತದೆ.
ಹಾಂ,
ಅದೇ ಸಮಸ್ಯೆ ಮಹಿಳೆಯರಿಗೆ ಆದಾಗ ಅದು ಕ್ಷುಲ್ಲಕ ಆಗಿ ಹೋಗ್ತದೆ. ಮರ್ಡರ್, ಡೌರಿ ಮರ್ಡರ್ ನೀವು ಕೋರ್ಟ್ನಲ್ಲಿ ಒಳಗೆ ಇದ್ದು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ನಮ್ಮಲ್ಲಿ ಲಾಯರ್ಸ್ ಇದ್ದಾರೆ, ನಾವು ಸಹ ಲಾಯರ್ ಆಗಿದ್ದೇನೆ. ಸೊ ನಮಗೆ ಗೊತ್ತಾಗ್ತದೆ ಹೇಗೆ ಪನಿಷ್ಮೆಂಟ್ಗಳು ಸಹ ಗಂಡ್ಮಕ್ಳಿಗೆ ಮತ್ತೆ ಹೆಣ್ಮಕ್ಳಿಗೆ ಬರುವಾಗ ಹೇಗೆ ಕಾನೂನು ಸಹ ಒಂದನ್ನು ಹೆಚ್ಚು ಒಂದನ್ನು ಕಡಿಮೆ, ಆ ಥರದ ತಾರತಮ್ಯಗಳು ಒಳಗೆ ಸಹ ನಡೀತವೆ.
ಈಗ ತಮ್ಮ ಸಂಸ್ಥೆ ಇದೆಯಲ್ಲ, ತಮ್ಮ ಸಂಸ್ಥೆನಲ್ಲಿ ಎಷ್ಟು ಜನ ಸೈಕಾಲಜಿಕಲ್ ಕೌನ್ಸಿಲರ್ಸ್ ಇದ್ದಾರೆ? ಯಾಕಂದ್ರೆ ಈಗ ಈಗಿನ ಕಾಲದಲ್ಲಿ ನೋಡಿ, ಬಿಬ್ಲಿಕಲ್ ಕೌನ್ಸಿಲಿಂಗ್ ಕ್ರಿಶ್ಚಿಯನ್ಸ್ಗೆ ಮತ್ತೆ ಧಾರ್ಮಿಕ ಸಂಬಂಧಪಟ್ಟಿದ್ದು ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಬರೀ ಕಾನೂನಿನ ಅರಿವು ಇದ್ರೆ ಅಷ್ಟೇ ಪ್ರಯೋಜನ ಆಗಲ್ಲ. ಕಾನೂನು ಬಾಗಿಲು ತಟ್ಟೋದಕ್ಕೆ ಮುಂಚೆ ಒಬ್ರಿಗೆ ಕೌನ್ಸಿಲಿಂಗ್ ಬೇಕು. ಸೊ ಏನಾದ್ರು ಸಪೋರ್ಟ್ ಇದೆಯಾ? ಅದು ಕೌನ್ಸಿಲಿಂಗ್ ಸರ್ವಿಸಸ್ ಇದೆಯಾ ನಿಮ್ಮಲ್ಲಿ?
ಡೀಡ್ಸ್ ಸಂಸ್ಥೆ ಮಂಗಳೂರಲ್ಲಿದೆ. ಆ ಥರದ ಈಗ ನಮಗೆ ಇರುವಂತಹ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಯಾವೆಲ್ಲ ಡೀಡ್ಸ್ ಅಲ್ಲಿ ಪ್ರಮೋಟ್ ಮಾಡಿ ಮಾಡಲಾಗಿದೆ ಅವರಿಗೆ ಅವರಿಗೆ ಒಂದು ಹನ್ನೆರಡು ದಿವಸದ ಕೋರ್ಸ್ ಮಾಡ್ತೇವೆ ನಾವು. ಅದರಲ್ಲಿ ಕಾನೂನು, ಕೌನ್ಸಿಲಿಂಗ್, ಕೇಸ್ ಹೇಗೆ ಹ್ಯಾಂಡಲ್ ಮಾಡುವಂಥದ್ದು, ಇದು ಎಲ್ಲವೂ ಒಳಗೊಳ್ತದೆ. ಅದರಿಂದ ಆ ಒಂದು ಡೀಪಾಗಿ ಅಲ್ಲದಿದ್ರೂ ಸಹ ಮೊದಲ ಲೆವೆಲಿನ ಕೌನ್ಸಿಲಿಂಗ್, ಮಹಿಳೆಯರನ್ನು ಕೇಳುವುದು, ಅವರ ಸಮಸ್ಯೆ ಕೇಳುವುದು ಹೇಗೆ, ಅರ್ಥ ಮಾಡಿಕೊಳ್ಳುವುದು ಹೇಗೆ, ಅವರಿಗೆ ಸಪೋರ್ಟ್ ಮಾಡುವಂತಹ ಲೆವೆಲಿನ ಬೇಸಿಕ್ ಕೌನ್ಸಿಲಿಂಗ್ ಅಂತ ವ್ಯವಸ್ಥೆಗಳು ನಮ್ಮ ಎಲ್ಲ ಡಿಸ್ಟ್ರಿಕ್ಟಲ್ಲಿ ಈ ಪ್ಯಾರಾಲೀಗಲ್ಸ್ಗಳೇ ಮಾಡ್ತಾ ಇದ್ದಾರೆ.
ಮೇಡಮ್, ಎಷ್ಟು ವರ್ಷ ಆಯ್ತು ಅದು?
ಮತ್ತೆ ಡೀಡ್ ಸಂಸ್ಥೆಗೆ ಹಂಡ್ರಿ ನಲವತ್ಮೂರು ವರ್ಷ ಆಯಿತು ಮೇಡಮ್.
ಓ, ವೆರಿ ಗುಡ್,
ಮತ್ತೆ ಈ ಲೀಗಲ್ ಕೆಲಸಗಳು ಸ್ಟಾರ್ಟ್ ಮಾಡಿ ಹದಿನೈದು ವರ್ಷ ಆಯ್ತು, ಹದಿನೈದು ವರ್ಷ ಕಳೆಯಿತು. ಸೊ
ಚೆನ್ನಾಗಿದೆ.
ಸೊ ಇದು ಒಂದೇ ದಿವಸಕ್ಕೆ ಸೀಮಿತ ಇದು ಒಂದೇ ದಿವಸಕ್ಕೆ ಸೀಮಿತ ಇರುತ್ತಾ ಕಾರ್ಯಕ್ರಮ?
ತುಂಬಾ ಮೆಟೀರಿಯಲ್ ನಾವು ರೆಡಿ ಮಾಡ್ತೇವೆ.
ಮತ್ತೆ ಹೇಗೆ ತಮ್ಮನ್ನು ಸಂಪರ್ಕಿಸಬೇಕು, ಹೇಗೆ ಸರ್ವಿಸ್?
ಹಾ ನಾ ನಮ್ಮಲ್ಲಿರುವಂತಹ ಪ್ರತಿಯೊಬ್ಬರು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಒಟ್ಟಿಗೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ಮತ್ತೆ ನಮ್ಮ ನಾಳೆಯ ಸೆಮಿನಾರ್ ಇದು ಫೋಕಸ್ ಇರುವುದು ಏನಂತ ಹೇಳಿದ್ರೆ, ಈ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಅಂತ ಹೇಳಿ ಸ್ಟೇಟ್ ಅಪಾಯಿಂಟ್ ಮಾಡಿರ್ತದೆ ಅವರನ್ನು. ಒಂದು ಪ್ರತಿಯೊಂದು ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ಐವತ್ತರಿಂದ ನೂರು ಮಂದಿ ಅವರನ್ನು ಅವರು ವಾಲಂಟಿಯರ್ಸ್ ಅಂತ ತಗೊಳ್ತಾರೆ. ಅವರಿಗೆ ಅವರ ಸ್ಟೇಟಸ್ ಏನು, ಚಾಲೆಂಜಸ್ ಏನು, ಅವರು ತಳಮಟ್ಟಕ್ಕೆ ತಲುಪಲಿಕ್ಕೆ ಬೇಕಾದಂತಹ ಆಬ್ಸ್ಟಿಕಲ್ಸ್ಗಳೇನು, ಇವನ್ನು ಅವರು ಪ್ರತಿ ಡಿಸ್ಟ್ರಿಕ್ಟ್ ಇಂದ ಬಂದವರು ಸ್ಟೇಟ್ ಬಾಡಿ ಒಟ್ಟಿಗೆ ಒಂದು ಚರ್ಚೆಗೆ ಬರ್ತಾರೆ. ಬೆಳಿಗ್ಗೆ ಇನಾಗ್ರೇಷನ್ ಆದ ಮೇಲೆ ಇರುವಂಥದ್ದು ಪ್ರತಿ ಡಿಸ್ಟ್ರಿಕ್ಟ್ ಇಂದ ಒಂದು ಶೇರಿಂಗ್ ಇರುವಂಥದ್ದು. ಪ್ರತಿ ಡಿಸ್ಟ್ರಿಕ್ಟ್ನ ಬಂದವರು ಆ ಆ ಡಿಸ್ಟ್ರಿಕ್ಟ್ ಅಲ್ಲಿ ಲೀಗಲ್ ಸರ್ವಿಸ್ ಅಥಾರಿಟಿಯ ಕೆಲಸಗಳು ಯಾವ ರೀತಿ ಇವೆ ಅಂತ ಹೇಳುವುದನ್ನು ಸ್ಟೇಟಿಗೆ ಮನವರಿಕೆ ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಅದರ್ then legal service ಬೇರೆ ಏನಾದ್ರು ಸರ್ವಿಸ್?
ಲೀಗಲ್ ಸರ್ವಿಸ್ ಮಾಡ್ತೇವೆ ನಾವು, ಪ್ಯಾರಾಲೀಗಲ್ ಇದು ಮಾಡ್ತೇವೆ ನಾವು. ಅದರ್ ದನ್ that ನಾವು ಶಾಲೆಗಳಲ್ಲಿ ಹದಿಹರೆಯದವರೊಟ್ಟಿಗೆ ಕೆಲಸ ಮಾಡ್ತೇವೆ. ಈಗ ನಾವು ಒಂದು ಮಂಗಳೂರಲ್ಲಿ ಒಂದು ಇಪ್ಪತ್ತು ಶಾಲೆಯಲ್ಲಿ, ಮತ್ತೆ ಬಾಗಲಕೋಟೆಯಲ್ಲಿ ಒಂದು ಎಂಟು ಪಂಚಾಯತಲ್ಲಿ ಹದಿಹರೆಯದವರೊಟ್ಟಿಗೆ ಜೆಂಡರ್ ಈಕ್ವಾಲಿಟಿ ಮತ್ತು ಅವರ ಲೀಡರ್ಶಿಪ್, ಕಮ್ಯುನಿಕೇಷನ್, ವೈಲೆನ್ಸ್ ಅವರ ಮೇಲೆ ಆಗುವಂಥದ್ದು, ಈ ಇಶ್ಯೂಸ್ಗಳನ್ನು ಇಟ್ಟುಕೊಂಡು ಕಮ್ಯುನಿಟಿಯಲ್ಲಿ ನಾವು ಈ ಯೂತ್ ಒಟ್ಟಿಗೆ, ಅದರಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರು ಇದ್ದಾರೆ. ಒಂದು ಅಡಾಲೆಸೆಂಟ್ ಒಟ್ಟಿಗೆ ಒಂದು ಒಂಬತ್ತು ವರ್ಷ, ಏಳು ಎಂಟು ವರ್ಷದಿಂದ ಸಾಧಾರಣ ಒಂದು ಹದಿನೆಂಟು ವರ್ಷದವರೆಗೆ ಇರುವಂತಹ ಮಕ್ಕಳೊಟ್ಟಿಗೆ ನಾವು ಕೆಲಸ ಮಾಡ್ತೇವೆ.
ನಮಗೆ ಯಾರು ಡೀಡ್ಸಿಂದ ನಾವು ತರಬೇತಿಯನ್ನು ಪಡ್ಕೊಂಡಿದ್ದೀವಿ, ಡಿಸ್ಟಿಕ್ ನಾವು ಪ್ಯಾರಾಲೀಗಲ್ ಫೆಸಿಲಿಟೇಟರ್ಸ್, ನಮ್ಮನ್ನು ಅವರು ಡಿ ಎಲ್ ಎಸ್ ಇಂದನೂ ಗುರುತಿಸಿ ಬೇರೆ ಬೇರೆ ಕಮಿಟಿಗಳಲ್ಲಿ ಮಹಿಳೆ ಮತ್ತು ಮಕ್ಕಳ ರಕ್ಷಣೆ ಮಾಡುವಂಥ ಕಮಿಟಿಗಳು, ಆನಂತರ ಮಾನವ ಕಳ್ಳ ಸಾಗಾಣಿಕೆ ಕಮಿಟಿನಲ್ಲಿ ಸಂಸ್ಥೆಯ ಪ್ರತಿನಿಧಿಗಳಾಗಿ ಮತ್ತು ಪಿ ಎಲ್ ಎಫ್ಗಳಾಗಿ ತಗೊಂಡಿದ್ದಾರೆ. ಮತ್ತೆ ನೀವು ಕೇಳಿದಾಗೆ ಮೇಡಮ್, ಹೆಣ್ಣು ಭ್ರೂಣ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಒಂದು ಅಡ್ವೈಸರಿ ಕಮಿಟಿ ಅಂತ ಇರುತ್ತೆ, ಡಿ ಎಚ್ ಒ ಅವರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಅಂತ ಅಂತ ಕಮಿಟಿನಲ್ಲೂ ಕೂಡ ನಮ್ಮನ್ನು ಸದಸ್ಯರಾಗಿ ತಗೊಂಡಿದ್ದಾರೆ. ನಾವು ಪ್ರತಿಯೊಂದು ಗ್ರಾಸ್ ರೂಟ್ ಅಲ್ಲಿ ತಳಮಟ್ಟದಲ್ಲಿ ತರಬೇತಿಗಳನ್ನು ಮಾಡುವಾಗ, ಶಾಲೆಗಳಲ್ಲಿ ತರಬೇತಿಗಳನ್ನು ಮಾಡುವಾಗ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆನೂ ಕೂಡ, ಆ ಕಾಯ್ದೆ ಬಗ್ಗೆನೂ ನಾವು ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದೀವಿ.
ಮೇಡಮ್, ರೇಟ್ ಆಫ್ ರೇಷಿಯೋ ಹೇಗಿದೆ?